ಮೊದಲ ಹೆಣ್ಮಕ್ಳಿಗೆ ಶೋಷಣೆ ಆಗೋದು ತಪ್ಪು, ಅಪರಾಧ. ಅಂಥವ್ರಿಗೆ ಶಿಕ್ಷೆ ಕೊಡೋದು ಧರ್ಮ ಇದೆ, ನ್ಯಾಯ ಇದೆ. ಬಟ್ ರಮೇಶ್ ಅರವಿಂದ್ ಅವರು ಭಾಳ ಚೆನ್ನಾಗಿ ಮಾತಾಡಿದರು. ಯಾಕೆ ಸಿನಿಮಾ ರಂಗಕ್ಕೆ ಸೀಮಿತವಾಗಿ ಮಾತಾಡ್ತೀರಾ? ಇದು ಯಾಕೆ ಬೇರೆ ಕಡೆ ನಡೀತಾ ಇಲ್ವಾ? ಪ್ರಪಂಚದಲ್ಲಿ ನಡೀತಾ ಇರೋದು ವಿಚಾರ ಇದು. ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ನಡೆಯುತ್ತೆ, ಗೌರ್ಮೆಂಟ್ ಆಫೀಸಲ್ಲಿ ನಡೆಯುತ್ತೆ, ಸ್ಪೋರ್ಟ್ಸಲ್ಲಿ ನಡೆಯುತ್ತೆ. ಫ್ರೀ ಚಿತ್ರರಂಗ ಅಂತ ಯಾಕೆ ಪ್ರೊಜೆಕ್ಟ್ ಮಾಡ್ತಾಯಿದ್ದೀರಾ? ಹಾಂ ಅಲ್ವಾ? ಯಾಕೆ ಪ್ರೊಜೆಕ್ಟ್ ಮಾಡ್ತಾಯಿದ್ದೀರಾ? ಸಿನಿಮಾ ರಂಗದಲ್ಲಿ ಎಲ್ಲೋ ಏನೋ ಹೆಚ್ಚು ಕಡಿಮೆ ಎಲ್ಲೋ ಒಂದು ಯಾವುದೋ ಒಂದು ಇನ್ಸಿಡೆಂಟ್ ಆದಾಗ ವೈಭವೀಕರಣ ಮಾಡಿ ಚಿತ್ರರಂಗದ ಮೇಲೆ ಪರಿಣಾಮ ಬೀರುವಂಥ ಪ್ರೊಜೆಕ್ಷನ್ ಮಾಡಬೇಡಿ ಅಂತ ಮೊದಲು ನಾನು ಆ ಥರ ಕೇಳ್ಕೊತೀನಿ. ಯಾಕಂದರೆ ಯಾರೋ ಒಬ್ಬರು ವ್ಯಕ್ತಿ 153 ಜನ ಕೊಟ್ಟಿರ್ಬೋದು, ಅವ್ರು ಯಾವ್ದು ಹೆರಾಸ್ಮೆಂಟ್ ಆಗಿರ್ಬೋದು. ನಮ್ಮ ಹತ್ರ ಬಂದು ಯಾರೂ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲಲ್ಲ. ಚೇತನ್ ಒಬ್ಬ ವ್ಯಕ್ತಿ ಫೈರ್ ಅನ್ನೋ ಒಂದು ಆರ್ಗನೈಸೇಷನ್ ಮಾಡಿಕೊಂಡು ಸರ್ಕಾರಕ್ಕೆ ಮನವಿ ಕೊಟ್ಟಿರ್ಬೋದು. ಇದು good intention maybe, I don't know. But ಅವರು without before they submitting their anything, Kannada ಚಿತ್ರರಂಗದಲ್ಲಿ ವಾಣಿಜ್ಯ ಮಂಡಳಿ ಏನೇ ತಪ್ಪು ನಪ್ಪುಗಳಾದರೆ ವಾಣಿಜ್ಯ ಮಂಡಳಿ ಪ್ರೊಜೆಕ್ಟ್ ಮಾಡೋದ್ರಿಂದ ನಮ್ಮ ಕನ್ಸೆಂಟಿಗೆ ನಮ್ಮ ಗಮನದಲ್ಲಿ ಇಟ್ಕೊಂಡು ಮಾಡಿದರೆ ಚೆನ್ನಾಗಿರ್ತು ಅಂತ ನನ್ನ ಅನಿಸಿಕೆ. Whatever they have done, it is wrong ಅನ್ಸುತ್ತೆ ಸರ್, ನನ್ನ ಪರ್ಸನಲ್ ಒಪಿನಿಯನ್ನು. ಬಟ್ ಹೆಣ್ಣು ಮಕ್ಕಳಿಗೆ ಶೋಷಣೆ ಆದರೆ ಅದಕ್ಕೆ ನಾವು ಕಡಾಖಂಡಿತವಾಗಿ ಖಂಡಿಸೋದು, ಯಾರೇ ಮಾಡಿರಲಿ ನಾವು ಕೂಡ ಸ್ಪಂದಿಸ್ತೀವಿ. ರಮೇಶ್ ಅವರು ಒಂದು ಕ್ಲಿಯರ್ ಕಟ್ಟಾಗಿ ಹೇಳಿದ್ರು, ತಪ್ಪಾಗಿದ್ದು ತೋರಿಸಿ, ಅದು ನಾವು ಸಪೋರ್ಟ್ ಮಾಡ್ತೀವಿ. ನಾನು ಕೂಡ ಅದನ್ನು ಆ ವರ್ಡ್ನ 100% ಎಂಡಾರ್ಸ್ ಮಾಡ್ತೀನಿ. ಅದರಿಂದ ಚಿತ್ರರಂಗದಲ್ಲಿ ಒಂದೇ ಇದಾಗ್ತಾ ಇಲ್ಲ, ಬೇರೆ ಕಡೆ ಆಗಿ ಇದಕ್ಕೆ ಗೌರ್ಮೆಂಟ್ ಆಫ್ ಕರ್ನಾಟಕ ಒಂದು ಕೆಲಸ ಮಾಡ್ಬೋದು. ಯಾಕಂದರೆ ನಮ್ಮ ಹೇಮಾ ಕಮಿಟಿ ಏನು ಕೇರಳದಲ್ಲಿ ಮಾಡಿದಾರೋ ಭಾಳ ಒಳ್ಳೆ ಸ್ವಾಗತ ಕೊಡೋಂಥದ್ದು ವಿಚಾರ. ನಮ್ಮ ಕರ್ನಾಟಕದಲ್ಲಿ ಒಂದು ಮಾಡ್ಬೋದು. ಒಂದು ವಿಚಾರ ಭಾಳ ಖುಷಿ ಆಯಿತು. ಈಗ ಹೈಕೋರ್ಟು ಜಡ್ಜ್ಗಳು, ರಿಟೈರ್ಡ್ ಜಡ್ಜ್ಗಳು ಅಥವಾ ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜ್ಗಳು, ಒಂದು let them constitute committee. ಅದ್ರ ಕಮಿಟಿಯಲ್ಲಿ ಸಿನಿಮಾದವ್ರಿಗೂ ಆಗಲಿ, ಬೇರೆ ಕಾರ್ಪೊರೇಟ್ ಕಂಪ್ನಿಗಳು ಆಗಲಿ, ಇಲ್ಲ ಇನ್ನೇ ಇತರ ನಮ್ಮ ಗೌರ್ಮೆಂಟ್ ಆರ್ಗನೈಸೇಷನಿಂದ ಆಗಲಿ ಮಾಡಿಬಿಟ್ಟು ಕಮಿಟಿ ಮಾಡಿ ಇಂಥ ಶೋಷಣೆ ಆಗೋದಕ್ಕೆ ಒಂದು ಸ್ಟ್ರಿಂಜೆಂಟ್ ಒಂದು ರೂಲ್ಸ್ ಮಾಡಲಿ, ಒಂದು ಆರ್ಡರ್ ಮಾಡಲಿ. ಇಂಥವ್ರು ಏನು ಮಾಡಬೇಕು? ಬಂಗಾಲಲ್ಲಿ ಹೇಳಿದ್ರು, ಇಂಥ ಒಂದು ಕೆಲಸ ಮಾಡಿದ್ರೆ ಮರಣದಂಡನೆ ಕೊಡಬೇಕು, ಹ್ಯಾಂಗೆ ಮಾಡ್ಬೋದು ಅಂತ ಒಂದು ನಿದರ್ಶನ ಕೊಟ್ಟಿದ್ದಾರೆ ವೆಸ್ಟ್ ಬೆಂಗಾಲ್ ಮಿನಿಸ್ಟ್ರು, ನಮ್ಮ ಚೀಫ್ ಮಿನಿಸ್ಟ್ರು ಇವರು ಮಮತಾ ಬ್ಯಾನರ್ಜಿಯವರು. ಆ ಥರದ್ದೇನೋ ಮಾಡಿದ್ರೆ ನಾವು ಸಪೋರ್ಟ್ ಮಾಡೋದು. ಯಾರೋ ನಾಲ್ಕು ಜನ ತೊಗೊಂಡೋಗಿ ಕೊಟ್ಟು ಆ ಮುಖ್ಯಮಂತ್ರಿಗಳು ದ್ವಂದ್ವ ಆಗೋದು ಬೇಡ. ಒಂದು ಕಾಂಕ್ರೀಟಾಗಿ ಒಂದು ಸೊಲ್ಯೂಷನ್ ಮಾಡಿಕೊಂಡು ಒಟ್ಟಿಗೆ ಒಗ್ಗಟ್ಟಾಗಿ ಹೋಗಿ ತೊಟ್ಟಾಗ ಅದಕ್ಕೊಂದು ಬೆಲೆ ಸಿಗುತ್ತೆ ಹೊರತು ನಾವು ಸುಮ್ಮನೆ ಚಿತ್ರರಂಗ ಅಲ್ಲಿ ಕಿರುಕುಳ ಆಗ್ತಿದೆ, ಆಮೇಲೆ ಇನ್ಯಾರೋ ಮಾಡಿದ್ರು, ಸಿನಿಮಾದನ್ನು ಯಾಕೆ ಪ್ರೊಜೆಕ್ಟ್ ಮಾಡ್ತೀರಾ? Cinema is the most powerful media in the world. 40-50 ವರ್ಷಗಳು ಗಟ್ಟಿಯಾಗಿ ಕಷ್ಟಪಟ್ಟು ಸಿನಿಮಾ ರಂಗನ, ಒಂದು kannada ಚಿತ್ರರಂಗನ ಹಂತ ಹಂತವಾಗಿ ಬೆಳೆಸ್ಕೊಂಬಂದಿದ್ದಾರೆ ಹಿರಿಯರು. ಹಿರಿಯರು ಹಾಕಿದ್ದ ಬುನಾದಿನ ಅಲ್ಲಾಡಿಸುವಂಥ ಕೆಲಸ ಯಾರೋ ಒಂದು ಚಿಲ್ಲರೆ ಕೆಲಸ ಮಾಡಿದವ್ರಿಗೆ ಅಂಥವ್ರು ಬಂದು ವಾಣಿಜ್ಯ ಮಂಡಳಿ ಯಾವತ್ತೂ ಓಪನ್ ಆಗಿದೆ. ಇಂಥ ಸಂದರ್ಭಗಳಲ್ಲಿ ಯಾವತ್ತೂ ಯಾವಾಗಲೂ ಯಾರು ಮಾಡಿದ್ರು ಅವರು ಎಗನೆಸ್ಟಾಗಿ ಅವರು ಆಮೇಲೆ ಅವ್ರಿಗೆ ಕರೆಸಿ ಕೂರಿಸಿ ಮಾತಾಡಿಸಿ ಚರ್ಚೆ ಮಾಡಿ ಪನಿಷ್ಮೆಂಟ್ ಕೊಡೋ ಕೆಲಸ ಕೂಡ ನಾವು ಹಿಂದೆ ಮಾಡಿದ್ದೀವಿ. ಸಾಕಷ್ಟು ನಿದರ್ಶನಗಳಿದೆ. ಅದರಿಂದ don't blame directly to the film industry, ಸಿನಿಮಾದಲ್ಲೇ ಆಗುತ್ತೆ ಅಂತ ಅದು ಹೊರತುಪಡಿಸಿ ಬೇರೆ ಕಡೆ ಆಗುತ್ತೆ. ಅದೆಲ್ಲ ಕರೆಕ್ಟಿವ್ ಆಗಿ ಮೆಸೇಜ್ ಇನ್ಫಾರ್ಮೇಷನ್ ತೊಗೊಂಡು ಒಂದು ಕಾಂಕ್ರೀಟಾಗಿ ಮಾಡಿ ಅಂತ ನಾನು ಕೇಳ್ಕೊಂಡು ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.